ಸಿದ್ದರಾಮಯ್ಯನವರು ಕರ್ನಾಟಕದಲ್ಲಿ ಒಂದು ಹೊಸ ಸಂಸ್ಕೃತಿಯನ್ನು, ಅದು ಕೆಟ್ಟ ಸಂಸ್ಕೃತಿಯನ್ನು ಹಾಕ್ತಾ ಇದ್ದಾರೆ. ಸಿದ್ದರಾಮಯ್ಯನವ್ರ ಮೇಲೆ ಯಾವ ರೀತಿ ಯಾವ ಕೇಸಿನಲ್ಲಿ FIR ಆಗಿದೆ? ಒಂದು ಮೂಡ, ಮೈಸೂರಿನ ಮೂಡದಲ್ಲಿ 14 ಸೈಟ್ಗಳನ್ನು ಸುಮಾರು 56 ಕೋಟಿ ಹೆಚ್ಚು ಬೆಲೆ ಬಾಳುವಂಥ ಸೈಟ್ಗಳನ್ನು ಲಾಭಗಳನ್ನು ಪಡೆದಿದ್ದಾರೆ ಅಂತೇಳಿ ಅವ್ರ ಮೇಲೆ FIR ಆಗಿದೆ. ಅದು ಮತ್ತು A1 ಆಗಿದ್ದಾರೆ, ಆರೋಪಿ ನಂಬರ್ 1. ಹೀಗಾಗಿ ನಮ್ಮದು ಸೀತಾರಾಮ್ ಅವ್ರ ಮೇಲೆ ಯಾವ ರೀತಿ ಇದೆ FIR? ಭ್ರಷ್ಟಾಚಾರ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದರೆ ಆವಾಗಲೇ ಕೊಟ್ಟು ಹೋಗ್ತಿದ್ರು ಅವರು. ನಮ್ಮ ಇತಿಹಾಸ ಕೂಡ ಇದೆ.
ಅದು ಬಾಂಡ್ ತಾನೇ ಬಾಂಡ್ ಮುಖಾಂತರ ಸುಲಿಗೆ ಮಾಡಿದಾರೆ ಅಂತ.
2000 ನೋಡಿ, ಬಾಂಡ್ ಮುಖಾಂತರ ಆಲ್ರೆಡಿ ಅದು ಸ್ವಂತ ಸುಲಿಗೆ ಮಾಡಿದ್ದಾರೆ. ಸುಲಿಗೆ ಅಂದರೆ ಎಲ್ಲ ರಾಜಕೀಯ ಪಕ್ಷ ಕೇಳಿ ಕೇಳಿ ಅದೇ ಹೇಳ್ತೆ, ಸುಲಿಗೆ ಅಲ್ಲ.
ಅದು ಯಾವ್ದಾದ್ರು ಸುಲಿಗೆ ತಾನೇ ಅದು, ಸ್ವಂತಕ್ಕಾದ್ರೂ ಪಕ್ಷಕ್ಕಾದ್ರೂ.
ಈಗ ನೀವು ಸುಲಿಗೆ ಅಂದಿದ್ದಕ್ಕೆ ನಾನು ಸುಲಿಗೆ ಬಳಸಿದೆ, ಸುಲಿಗೆ ಅಲ್ಲ ಅದನ್ನು. ರಾಜಕೀಯ ಪಕ್ಷಕ್ಕೆ ಜನರಿಂದ ದೇಣಿಗೆ ತಗೊಳ್ಳೋಂಥದ್ದು ಅಧಿಕಾರ ಇದೆ. ಹೀಗಾಗಿ ದೇಣಿಗೆ ಎಲ್ಲ ಪಕ್ಷದವ್ರು ತೊಗೊಂಡಿದ್ದಾರೆ. ಕಾಂಗ್ರೆಸ್ದವ್ರು ತೊಗೊಂಡಿಲ್ವಾ? BSPದವ್ರು ತೊಗೊಂಡಿಲ್ವಾ? ಆಮ್ ಆದ್ಮಿವ್ರು ತೊಗೊಂಡಿಲ್ವಾ? ಎಲ್ಲ ಪಕ್ಷದವ್ರು ತೊಗೊಂಡಿದ್ದಾರೆ. ಮತ್ತು ಅದು ಸಾರ್ವಜನಿಕ ರಾಜಕೀಯ ಪಕ್ಷ ಇರೋದ್ರಿಂದ ಹಕ್ಕಿದೆ ಅದನ್ನು. ಹೀಗಾಗಿ ಈಗ ಬುದ್ಧಿಲ್ಗತ್ಲೆ ಮಾತಾಡಿದರೆ ನಾವು ಏನು ಹೇಳೋಣ? ಈಗ ಭ್ರಷ್ಟಾಚಾರನೇ ಬೇರೆ, ಇದು ಎಲೆಕ್ಷನ್ದು ಒಂದು ರಾಜಕೀಯ ಪಕ್ಷ ನಡೆಸ್ಲಿಕ್ಕೆ ದೇಣಿಗೆನೇ ಬೇರೆ.
ಸರ್, ಎರಡನೇ ಪಾದಯಾತ್ರೆ ವಿಚಾರ ನಿಮ್ಮ ಪಕ್ಷದ.
ನೋಡಿ, ನಮ್ಮ ರಾಜ್ಯಾಧ್ಯಕ್ಷರು ಮತ್ತೆಲ್ಲ ನಮ್ಮ ಹಿರಿಯರು ಖಂಡಿತವಾಗಿಯೂ ಎಲ್ಲಿಯವರೆಗೆ ಸಿದ್ದರಾಮಣ್ಣ ರಾಜೀನಾಮೆ ಕೊಡಲ್ಲ ಅಲ್ಲಿಯವರೆಗೆ ನಮ್ಮ ಹೋರಾಟ ಇರ್ತದೆ, ಜನಜಾಗೃತಿ ಇರ್ತದೆ. ಈ ಸರ್ಕಾರದ ಸಂಪೂರ್ಣವಾದಂಥ ಭ್ರಷ್ಟಾಚಾರದ ಮುಖವಾಡವನ್ನು ಬಯಲು ಮಾಡ್ತೀವಿ ಮತ್ತು ಈ ಸರ್ಕಾರನ ಇಳಿಸ್ತೀವಿ ನಾವು.
ರಾಜ್ಯ ಸರ್ಕಾರ ಸಿಬಿಐಗೆ ಅಂಕುಶ ಹಾಕಿದೆ.
ಈಗ ಕಾಂಗ್ರೆಸ್ಸಿನವರು ಬೊಬ್ಬೆ ಹಾಕ್ತಾರೆ, ಅವರು ರಾಹುಲ್ ಗಾಂಧಿ ಲೋಕಸಭಾ ಚುನಾವಣೆಯಲ್ಲಿ ನಾವು ಪ್ರಜಾಪ್ರಭುತ್ವ ಅಂದರೆ ಸಂವಿಧಾನವನ್ನು ನಾವು ರಕ್ಷಿಸ್ತೀವಿ, ಪ್ರಜಾಪ್ರಭುತ್ವಕ್ಕೆ ಗೌರವಿಸ್ತೀವಿ, ಆಮೇಲೆ ಈ ನೆಲದ ಕಾನೂನಿಗೆ ನಾವು ಗೌರವಿಸ್ತೀವಿ, ನ್ಯಾಯಾಲಯನ ಗೌರವಿಸ್ತೀವಿ ಅಂತ. ಇವತ್ತು ಇವು 4 ಕಾಂಗ್ರೆಸ್ನವ್ರಲಿಂದ ತದ್ವಿರುದ್ಧವಾಗಿ ನಡ್ಕೊಂಡಿದ್ದಾರೆ. ನ್ಯಾಯಾಲಯಕ್ಕೆ ಆ ಜಮೀರ್ ಅನ್ನೋಂಥದ್ದು ಮೂರ್ಖ ನಿಂದನೆ ಮಾಡಿದ್ದಾನೆ. ಇವತ್ತು ಪ್ರಜಾಪ್ರಭುತ್ವಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ? ಕಾನೂನಿಗೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ?
ಸಂವಿಧಾನಕ್ಕೆ ಎಲ್ಲಿ ಗೌರವ ಕೊಡ್ತಾ ಇದ್ದಾರೆ? ಈ ನಾಲ್ಕು ಸಿದ್ದರಾಮಯ್ಯನವರ ಕೇಸಿನಲ್ಲಿ ನಾಲ್ಕಕ್ಕೆ ನಾಲ್ಕು ತದ್ವಿರುದ್ಧವಾಗಿ ನಡ್ಕೊಂಡಿದ್ದಾರೆ.
ಸರ್, 2011ರಲ್ಲಿ ಇದೇ ಸಿದ್ದರಾಮಯ್ಯನವರು ರಾಜ್ಯಪಾಲರನ್ನ ಸಮರ್ಥನೆ ಮಾಡ್ಕೊಂಡಿದ್ರು.
ಅದೇ ಅಗೊತ್ತು ಅಧಿಕಾರದ ಹೊರಗಡೆ ಇದ್ದಾಗ ಒಂದು ಮಾತು, ಅವತ್ತು ಇದೇ FIR ಆದಾಗ ನಮ್ಮ ಅಂದಿನ ಮುಖ್ಯಮಂತ್ರಿಗಳಂತ ಯಡಿಯೂರಪ್ಪನವರು ತಕ್ಷಣವಾಗಿ ರಾಜೀನಾಮೆ ಕೊಟ್ಟರು. ಒಂದು ನಮ್ಮದು LK ಅಡ್ವಾಣಿಯವರು ಒಂದು ಡೈರಿಯಲ್ಲಿ ಒಂದು ಹೆಸರು ಬಂದಂತ ತಕ್ಷಣ ಬಿಟ್ಟುಬಿಟ್ರು. ಜಾರ್ಜ್ ಫರ್ನಾಂಡಿಸು ಒಂದು ಆರೋಪ ಬಂದ ತಕ್ಷಣ ರಾಜೀನಾಮೆ ಕೊಟ್ಟರು. ಅಂಥ ಒಂದು ಅಗ್ರ ಪಂಕ್ತಿಯಲ್ಲಿ ರಾಜೀನಾಮೆ ಕೊಡಬೇಕಾಗಿತ್ತು ಈಗ ಸಿದ್ದರಾಮಯ್ಯ ಅವರು. ಆದರೆ ಅಂಥ ಅಗ್ರ ಪಂಕ್ತಿಯಲ್ಲಿ ಬಿಡಿ, ಇವತ್ತು ಲಜ್ಜೆಗೆಟ್ಟ ಭಂಡತನ ತೋರ್ತಾ ಇದ್ದಾರೆ. ಇಡೀ ಕರ್ನಾಟಕದ ಜನತೆ ಗೊತ್ತ ಛೀಮಾರಿ ಹಾಕ್ತಾ ಇದ್ದಾರೆ. ಇದು ಕರ್ನಾಟಕಕ್ಕೆ ಮಾತ್ರ ಸೀಮಿತ ಇಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕದ ಈ ಭ್ರಷ್ಟ ಸರ್ಕಾರದ ವಿರುದ್ಧ ಸಂಪೂರ್ಣವಾಗಿ ಜನ ರೊಚ್ಚಿಗೆದ್ದಾರೆ.